ಪ್ರತಿಯೊಬ್ಬ ಮನುಷ್ಯನಿಗೂ ಪಂಚೇಂದ್ರಿಯಗಳು ಅಂತ ಐದಿರ್ತವೆ. ಆ ಪಂಚೇಂದ್ರಿಯಗಳಿಗೂ ಕೂಡ ಆಹಾರ ಇರಬೇಕು. ಪಂಚೇಂದ್ರಿಯಗಳ ಆಹಾರ ಅಂದ್ರೆ ಅನ್ನ, ಸಾಂಬಾರು, ವಡೆ, ಹಪ್ಪಳ, ಮಜ್ಜಿಗೆ, ಮೊಸರು ಈ ರೀತಿ ಅಲ್ಲ. ಕಣ್ಣುಗಳು ಸುಂದರವಾಗಿರೋದನ್ನ ನೋಡ್ಬೇಕು ಅಂದ್ಕೊಳ್ತವೆ. ಆ ರೀತಿ ಕಣ್ಣುಗಳು ಸೌಂದರ್ಯವನ್ನು ನೋಡೋದು ಕಣ್ಣುಗಳಿಗೆ ಆಹಾರ. ಗಂಡಸರು ಸುಂದರವಾಗಿರೋ ಹೆಂಗಸರನ್ನು ನೋಡ್ತಾರೆ, ಹೆಂಗಸರು ಸುಂದರವಾಗಿರೋ ಗಂಡಸರನ್ನು ನೋಡ್ತಾರೆ. ಕಣ್ಣುಗಳು ಯಾವಾಗಲೂ ಹಣ ಇದೆಯಾ, ಆಸ್ತಿ ಇದೆಯಾ ಅಂತ ನೋಡೋದಿಲ್ಲ. ಸುಂದರವಾಗಿರೋದನ್ನ ನೋಡ್ಬೇಕು ಅಷ್ಟೇ, ಕಣ್ಣುಗಳಿಗೆ ಅದೇ ಆಹಾರ. ಕಿವಿಗಳು ಒಳ್ಳೆ ಮಾತುಗಳು, ಒಳ್ಳೆ ಶಬ್ದಗಳು, ಇಂಪಾಗಿರೋದನ್ನ ಕೇಳ್ಬೇಕು ಅಂದ್ಕೊಳ್ತವೆ. ಒಟ್ನಲ್ಲಿ ಕೇಳೋದು ಕಿವಿಗಳಿಗೆ ಆಹಾರ. ಸತ್ಪುರುಷರಾದ್ರೆ ರಾಮಾಯಣವನ್ನು, ಮಹಾಭಾರತವನ್ನು, ಭಗವದ್ಗೀತೆಯನ್ನು, ಭಾಗವತವನ್ನು, ಪುರಾಣಗಳನ್ನು ಕೇಳೋದಕ್ಕೆ ಇಷ್ಟಪಡ್ತಾರೆ. ಕಿಕ್ ಪುರುಷರು ಅಂತ ಇರ್ತಾರೆ. ಅಂತಹ ಕಿಕ್ ಪುರುಷರು ಐಟಮ್ ಸಾಂಗ್ಗಳು, ಆಲ್ಬಮ್ಗಳು, ಕಿಕ್ಕೇರಿಸುವ, ಮತ್ತೇರಿಸುವಂತ ಒಂದು ಶಬ್ದಗಳನ್ನು ಕೇಳೋದಕ್ಕೆ ಇಷ್ಟಪಟ್ಕೊಳ್ತಾರೆ. ಅವರವರ ಸಂಸ್ಕಾರದ ಆಧಾರದ ಮೇಲೆ ಅಂತಹ ಶಬ್ದಗಳನ್ನು ಕೇಳ್ತಾರೆ. ಮೂಗು ವಾಸನೆಯನ್ನು ನೋಡುವುದು ಮೂಗಿಗೆ ಆಹಾರ. ಕೆಲವರಿಗೆ ಸುಗಂಧ ಭರಿತವಾದ ಒಂದು ಸುಂದರವಾದ ವಾಸನೆಗಳನ್ನು ಇಷ್ಟಪಡ್ತಾರೆ. ಇನ್ನು ಕೆಲವರು ಮಾಂಸಾಹಾರಿತ ಇಲ್ಲ ಕಿಕ್ಕೇರಿಸುವ, ಮತ್ತೇರಿಸುವ ಮದ್ಯಪಾನೀಯಗಳಿಂದ ಸಿಗುವಂತ ವಾಸನೆಯನ್ನು ಕೆಲವರು ಇಷ್ಟಪಡ್ತಾರೆ. ನಾಲಿಗೆ ವಿಧ ವಿಧವಾದ ರುಚಿಗಳನ್ನು ನೋಡೋದು, ಒಳ್ಳೆ ಮಾತುಗಳನ್ನಾಡೋದು, ಕೆಟ್ಟ ಮಾತುಗಳನ್ನಾಡೋದು ನಾಲಿಗೆಗೆ ಆಹಾರ. ಚರ್ಮ, ಚರ್ಮಕ್ಕೆ ಸ್ಪರ್ಶವೇ ಆಹಾರ. ಕೆಲವರಿಗೆ ತಂಪಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು ತಿಂತಾರೆ, ಇನ್ನು ಕೆಲವರು ಬಿಸಿಯಾದಂಥ ಆಹಾರ ಪದಾರ್ಥಗಳನ್ನು ತಿಂತಾರೆ. ಕೆಲವರು ಯಾವಾಗಲೂ ತಣ್ಣಗಿರೋ ಪ್ರದೇಶದಲ್ಲಿ ಇರ್ಬೇಕು ಅಂತಾರೆ, ಇನ್ನು ಕೆಲವರು ಬೆಚ್ಚಗಿರುವಂತ ಒಂದು ಪ್ರದೇಶದಲ್ಲಿ ಇರಬೇಕು ಅಂದ್ಕೊಳ್ತಾರೆ. ಈ ರೀತಿ ವಿಧ ವಿಧವಾದ ಒಂದು ಸ್ಪರ್ಶಗಳನ್ನು ಅನುಭವಿಸೋದು ಚರ್ಮಕ್ಕೆ ಆಹಾರ. ಒಂದೊಂದ್ಸಲ ಕಣ್ಣು ಎದುರುಗಡೆ ಎಂತಹ ರುಚಿಕರವಾದ ಆಹಾರ ಪದಾರ್ಥಗಳಿದ್ರೂ, ಸುಂದರವಾಗಿ ಆಕರ್ಷಣೆಗೆ ಒಳಗಾಗುವ ಸ್ತ್ರೀಯರು, ಹೆಂಗಸರು ಕಾಣಿಸಿದ್ರು ಕೂಡ ಎಲ್ಲಾ ವಿಧವಾಗಿ ಇಂದ್ರಿಯಗಳನ್ನು ನಿಯಂತ್ರಣ ಮಾಡಿಕೊಳ್ಳುವಂತ ಶಕ್ತಿಯನ್ನು ಕೆಲವರು ಪಡ್ಕೊಂಡಿರ್ತಾರೆ. ಸೌಂದರ್ಯದ ವ್ಯಾಮೋಹವನ್ನು, ಸ್ಪರ್ಶದ ಸುಖವನ್ನು ಕಂಟ್ರೋಲ್ ಮಾಡ್ಕೊಂಡಿರೋದೇ ಇಂದ್ರಿಯಗಳ ನಿಯಂತ್ರಣ. ಅದನ್ನೇ ತಪಸ್ಸು ಅನ್ನೋದು. ಈ ಇಂದ್ರಿಯಗಳಿಗೆ ಕೆಲವೊಂದು ಲಕ್ಷಣಗಳಿರ್ತವೆ. ಧೈರ್ಯವಾಗಿದ್ದು ಎಲ್ಲಾ ಇಂದ್ರಿಯಗಳನ್ನು ಮನೋಧೈರ್ಯದಿಂದ ಹಿಡಿತದಲ್ಲಿ ಇಟ್ಕೊಂಡಿರೋರ್ನ ಏನು ಮಾಡೋದಿಲ್ಲ. ಮನೋಧೈರ್ಯ ಇಲ್ಲದೆ ಇರೋರ್ನ ಆಕರ್ಷಣೆಗೆ ಒಳಗಾಗುವಂತೆ ಮಾಡ್ತವೆ. ಕೆಲವೊಂದು ಪಾಪಾತ್ಮರು ಇರ್ತಾರೆ, ಮನೋಧೈರ್ಯವನ್ನು ಬಿಟ್ಟು ವ್ಯಸನಗಳ ಹಿಂದೆ ಬಿದ್ದು ಸುಖವನ್ನು ಹುಡುಕುತ್ತಾ ಹೋಗಿ ಅವರ ಜೀವನದಲ್ಲಿ ದುಃಖವನ್ನು ತಂದುಕೊಂಡು ಕೊನೆಗೆ ಭ್ರಷ್ಟರಾಗಿ ಉಳಿದೋಗ್ತಾರೆ. ಅದಕ್ಕೆ ಕೆಲವು ಮಹಾನುಭಾವರು ಹೇಳುದು, ಯಾರಿಗೇ ಆಗ್ಲಿ ಒಳ್ಳೆಯದನ್ನು ಕೊಡು, ಒಳ್ಳೆಯದನ್ನ ಹಂಚ್ಕೋ, ಯಾವುದೇ ಕಾರಣಕ್ಕೂ ಕೆಟ್ಟದನ್ನು ಮಾತ್ರ ಹಂಚ್ಕೋಬೇಡ, ನಿನ್ನಲ್ಲಿ ಇರ್ತಕ್ಕಂಥ ಕೆಟ್ಟ ವ್ಯಸನಗಳನ್ನು ಇತರರಿಗೆ ಅಂಟಿಸಬೇಡ ಅಂತ. ಒಳ್ಳೆಯದನ್ನು ನೋಡುತ್ತಾ, ಒಳ್ಳೆಯದನ್ನು ಕೇಳುತ್ತಾ, ಒಳ್ಳೆಯದನ್ನು ಮಾಡುತ್ತಾ, ಒಳ್ಳೆಯ ವಿಷಯಗಳನ್ನು ಇತರರಿಗೆ ಹಂಚ್ಕೊಳ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಎಲ್ಲೇ ಇದ್ರು, ಯಾವ ಲೋಕದಲ್ಲಿದ್ರು ಕೂಡ ಸಂತೋಷವಾಗಿ, ಸುಖವಾಗಿ, ನೆಮ್ಮದಿಯಿಂದ ಇರ್ತಾರೆ. ಅದಕ್ಕೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟ ವಿಷಯಗಳನ್ನು ಇತರರಿಗೆ ಹಂಚ್ಕೋಬೇಡಿ. ಯಾವಾಗಲೂ ಅಷ್ಟೇ ಒಳ್ಳೆಯದನ್ನು ನೋಡಿ, ಒಳ್ಳೆಯದನ್ನು ಕೇಳಿ, ಒಳ್ಳೆಯದನ್ನು ಮಾಡಿ, ಒಳ್ಳೆಯ ವಿಷಯಗಳನ್ನು ಇತರರಿಗೆ ಹಂಚ್ಕೊಳ್ಳಿ. ಆ ದೇವರು ಖಂಡಿತ ಕಾಪಾಡ್ತಾನೆ. ನಮಸ್ಕಾರ.